ಬರೆದ ಪತ್ರದಿಂದ ವಾಚನ ಅಧ್ಯಾಯ ವಚನಗಳು ಸಹೋದರರೇ ಸೋದರ ಪ್ರೀತಿಯಲ್ಲಿ ನೆಲೆಯಾಗಿ ನಿಲ್ಲಿರಿ ಅತಿಥಿ ಸತ್ಕಾರ ಮಾಡುವುದನ್ನು ಮರೆಯದಿರಿ ಅದನ್ನು ಮಾಡುವಾಗ ಅರಿಯದೇ ಕೆಲವರು ದೇವದೂತರನ್ನೇ ಉಪಚರಿಸಿದ್ದಾರೆ ಸೆರೆಯಲ್ಲಿರುವವರನ್ನು ಸ್ಮರಿಸಿಕೊಳ್ಳಿ ಅವರ ಸಂಗಡ ನೀವು ಸೆರೆಯಲ್ಲಿರುವಂತೆ ಭಾವಿಸಿಕೊಳ್ಳಿ ಅನ್ಯಾಯಕ್ಕೆ ಒಳಗಾಗಿರುವವರನ್ನು ಅನ್ಯಾಯಕ್ಕೆ ಒಳಗಾಗಬಲ್ಲ ದೇಹವೊಂದು ನಿಮಗೂ ಸಹ ಇದೆಯಲ್ಲವೇ ವಿವಾಹ ಬಂಧವನ್ನು ಎಲ್ಲರೂ ಗೌರವಿಸಲಿ ದಂಪತಿಗಳ ಸಂಬಂಧವು ನಿಷ್ಕಳಂಕವಾಗಿರಲಿ ಕಾಮುಕರು ವ್ಯಭಿಚಾರಿಗಳು ದೇವರ ನ್ಯಾಯ ತೀರ್ಪಿಗೆ ಗುರಿಯಾಗುತ್ತಾರೆ ಹಣದಾಶೆಗೆ ಬಲಿಯಾಗಬೇಡಿ ನಿಮಗೆ ಇರುವುದರಲ್ಲಿಯೇ ತೃಪ್ತರಾಗಿರಿ ಎಂದೆಂದಿಗೂ ನಾನು ನಿನ್ನ ತ್ಯಜಿಸಲಾರೆ ಎಂದು ದೇವರೇ ಹೇಳಿದ್ದಾರೆ ಆದ್ದರಿಂದ ಸರ್ವೇಶ್ವರ ನನಗೆ ಸಹಾಯಕ ನಾನು ಭಯಪಡೆನು ಮಾನವನು ನನಗೇನು ಮಾಡಬಲ್ಲನು ಎಂದು ನಾವು ಧೈರ್ಯದಿಂದ ಹೇಳಲು ಸಾಧ್ಯ ದೇವರ ವಾಕ್ಯವನ್ನು ನಿಮಗೆ ಹೇಳಿಕೊಟ್ಟ ಹಿಂದಿನ ಸಭಾ ನಾಯಕರನ್ನು ಮರೆಯಬೇಡಿ ಎಂತಹ ಮರಣವನ್ನು ಪಡೆದರು ಎಂಬುದನ್ನು ಕುರಿತು ಆಲೋಚಿಸಿರಿ ಅವರ ವಿಶ್ವಾಸ ನಿಮಗೆ ಆದರ್ಶವಾಗಿರಲಿ ಏಸು ಕ್ರಿಸ್ತರು ನಿನ್ನೆ ಇದ್ದ ಹಾಗೆಯೇ ಇಂದು ಎಂದೆಂದು ಇದ್ದಾರೆ ಪ್ರಭುವಿನ ವಾಕ್ಯ ದೇವರಿಗೆ ತನ್ನದೇ ಸಲ್ಲಲಿ ಕೀರ್ತನೆ ಶ್ಲೋಕ ನನಗೆ ಬೆಳಕು ನನಗೆ ರಕ್ಷೆ ನನ್ನ ಬಾಳಿಗಾಧಾರ ಪ್ರಭುವೆ ನಾನಾರಿಗೂ ಅಳುಕೆನು ನನಗೆ ಬೆಳಕು ನನಗೆ ರಕ್ಷೆ ಪ್ರಭುವೆ ನಾನಾರಿಗೂ ಅಳುಕೆನು ನನ್ನ ಬಾಳಿಗಾಧಾರ ಪ್ರಭುವೆ ನಾನಾರಿಗೂ ಅಂಜೆನು ಶ್ಲೋಕ ನನಗೆ ಬೆಳಕು ನನಗೆ ರಕ್ಷೆ ನನ್ನ ಬಾಳಿಗಾಧಾರ ಪ್ರಭುವೆ ನಾನಾರಿಗೂ ಅಳುಕೆನು ಸೇನೆ ಸಮೇತ ಶತ್ರು ಬಂದರು ಎದೆಗುಂದೆನು ಸಮರ ಕೆರಗಿದರು ನಾ ಭರವಸೆಯಿಂದಿರುವೆನು ಶ್ಲೋಕ ನನಗೆ ಬೆಳಕು ನನಗೆ ರಕ್ಷೆ ನನ್ನ ಬಾಳಿಗಾಧಾರ ಪ್ರಭುವೆ ನಾನಾರಿಗೂ ಅಳುಕೆನು ಕೇಡುಕಾಲದಲ್ಲಿ ಅವಿತಿಸಿಡುವನು ನನ್ನನ್ನು ತನ್ನ ಗುಡಾರದಲ್ಲಿ ಇರಿಸುವನು ಮರೆಯಾಗಿ ಗರ್ಭಗುಡಿಯಲಿ ಸುರಕ್ಷಿತ ಶಿಖರದಲ್ಲಿ ಶ್ಲೋಕ ನನಗೆ ಬೆಳಕು ನನಗೆ ರಕ್ಷೆ ನನ್ನ ಬಾಳಿಗಾದಾರ ಪ್ರಭುವೆ ನಾನಾರಿಗೂ ಅಳುಕೆನು ಅರಸೆನ್ನ ಮುಖದರ್ಶನವನು ಎಂದೇ ನೀನು ಅರಸುವೆನು ಅದನ್ನೇ ಎಂದು ಮರುನುಡಿದೆ ನಾನು ವಿಮೂಕನಾಗಬೇಡ ಪ್ರಭು ಕೋಪದಿಂದೆನ್ನ ತಳ್ಳಬೇಡಯ್ಯ ರಕ್ಷಕ ದೇವ ಎನಗೆ ಸಹಾಯಕ ದಾಸನ ಕೈಬಿಡಬೇಡಯ್ಯ ಶ್ಲೋಕ ನನಗೆ ಬೆಳಕು ನನಗೆ ರಕ್ಷೆ ನನ್ನ ಬಾಳಿಗಾದಾರ ಪ್ರಭುವೆ ನಾನಾರಿಗೂ ಅಳುಕೆನುಬಂಧನೆಯನ್ನು ಪ್ರಭು ಕಲಿಸೆನಗೆ ಪೂರ್ಣ ಮನದಿಂದ ಆಚರಿಸುವೆನದನ್ನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚಿನ್ನ ಅಧ್ಯಾಯ ಆರು ವಚನಗಳು ಹದಿನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ಆ ಕಾಲದಲ್ಲಿ ಯೇಸುವಿನ ಹೆಸರು ಮನೆ ಮಾತಾಯಿತು ಅದು ಹೆರದರಸನ ಕಿವಿಗೂ ಬಿತ್ತು ಯೇಸುವಿನ ವಿಚಾರವಾಗಿ ಕೆಲವರು ಮಡಿದೂ ಸ್ನಾನಿಕ ಯುವನ್ನನೆ ಮರಳಿ ಜೀವಂತವಾಗಿ ಬಂದಿದ್ದಾನೆ ಆದುದರಿಂದಲೇ ಮಹತ್ಕಾರ್ಯಗಳನ್ನು ಮಾಡುವ ಶಕ್ತಿ ಇವನಿಗಿದೆ ಎನ್ನುತ್ತಿದ್ದರು ಇನ್ನು ಕೆಲವರು ಈತನೇ ಎಲಿಯನು ಎಂದು ಮತ್ತೆ ಕೆಲವರು ಪ್ರಾಚೀನ ಪ್ರವಾದಿಗಳಂತೆ ಈತನೂ ಒಬ್ಬ ಪ್ರವಾದಿ ಎಂದು ಹೇಳುತ್ತಿದ್ದರು ಇದನ್ನೆಲ್ಲ ಕೇಳಿದ ಹೆರೋದನು ಹೌದು ನಾನು ಶಿರಚ್ಛೇದನ ಮಾಡಿದ ಯುವಾನನೇ ಮರಳಿ ಜೀವಂತವಾಗಿ ಬಂದಿದ್ದಾನೆ ಎಂದನು ಹೆರೋಧನು ತಾನು ಇಟ್ಟುಕೊಂಡಿದ್ದ ಹೆರೋದಿಯಳಿನ ನಿಮಿತ್ತ ಯುವಾನನನ್ನು ಸೆರೆ ಹಿಡಿಸಿ ಬಂಧನದಲ್ಲಿರಿಸಿದ್ದನು ಹೆರೋದಿಯಳು ಹೆರೋಧನ ಸಹೋದರ ಫಿಲಿಪ್ಪನ ಧರ್ಮಪತ್ನಿ ಆದರೂ ಹೆರೋಧನು ಆಕೆಯನ್ನು ಹೆಂಡತಿಯಾಗಿ ಇಟ್ಟುಕೊಂಡಿದ್ದನು ಈ ಕಾರಣ ಯುವಾನನು ನಿನ್ನ ಸಹೋದರನ ಪತ್ನಿಯನ್ನು ನೀನು ಇಟ್ಟುಕೊಂಡಿರುವುದು ನ್ಯಾಯವಲ್ಲ ಎಂದು ಪದೇ ಪದೇ ಅವನನ್ನು ಎಚ್ಚರಿಸುತ್ತಿದ್ದನು ಇದರ ನಿಮಿತ್ತ ಹೆರೋದಿಯಳು ಯುವಾನನ ಮೇಲೆ ಇಟ್ಟು ಆತನನ್ನು ಕೊಲ್ಲಿಸಬೇಕು ಎಂದಿದ್ದಳು ಆದರೆ ತನ್ನ ಸೇಡನ್ನು ತೀರಿಸಿಕೊಳ್ಳಲು ಅವಳಿಂದ ಆಗಿರಲಿಲ್ಲ ಏಕೆಂದರೆ ಯುವನ್ನನು ಸಂತನು ಹಾಗೂ ಸತ್ಪುರುಷನು ಎಂದು ಹೆರೋದನ್ನು ಅರಿತು ಆತನಿಗೆ ಭಯಪಟ್ಟು ಯಾವ ಅಪಾಯವೂ ಆತನಿಗೆ ಬಾರದಂತೆ ನೋಡಿಕೊಳ್ಳುತ್ತಿದ್ದನು ಯುವನ್ನನು ಹೇಳುತ್ತಿದ್ದ ಮಾತುಗಳನ್ನು ಕೇಳಿದಾಗಲೆಲ್ಲ ಹೆರೋದನ ಮನಸ್ಸು ಅಲ್ಲೋಲ ಕಲ್ಲೋಲವಾಗುತ್ತಿತ್ತು ಆದರೂ ಆತನ ಮಾತುಗಳನ್ನು ಕಿವಿಗೊಟ್ಟು ಕೇಳುತ್ತಿದ್ದನು ಕಡೆಗೊಮ್ಮೆ ಹೆರೋದಿಯಳಿಗೆ ಅನುಕೂಲವಾದ ಸಂದರ್ಭ ಒದಗಿತು ಹೆರೋದನು ತನ್ನ ಹುಟ್ಟುಹಬ್ಬದ ಎಂದು ಪ್ರಾಸ್ತಾನಿಕರಿಗೂ ಸೇನಾಧಿಪತಿಗಳಿಗೂ ಗಲೀಲಿಯ ಪ್ರಾಂತ್ಯದ ಪ್ರಮುಖರಿಗೂ ಔತಣಕೂಟವನ್ನು ಏರ್ಪಡಿಸಿದನು ಆ ಸಮಾರಂಭದಲ್ಲಿ ಹೆರೋದಿಯಳ ಮಗಳು ಔತಣ ಶಾಲೆಗೆ ಬಂದು ನರ್ತನ ಮಾಡಿದಳು ಹೆರೋದನು ಅವನ ಜೊತೆಯಲ್ಲಿ ಭೋಜನಕ್ಕೆ ಕುಳಿತಿದ್ದ ಅತಿಥಿಗಳು ಅದನ್ನು ಬಹಳವಾಗಿ ಮೆಚ್ಚಿಕೊಂಡರು ಆಗ ಅರಸ ಹೆರೋದನು ಅವಳಿಗೆ ನಿನಗೆ ಏನು ಬೇಕಾದರೂ ಕೇಳು ಕೊಡುತ್ತೇನೆ ಎಂದನು ನೀನು ಏನು ಕೇಳಿಕೊಂಡರೂ ಸರಿ ನನ್ನ ರಾಜ್ಯದಲ್ಲಿ ಅರ್ಧವನ್ನು ಕೇಳಿಕೊಂಡರೂ ಅದನ್ನು ನಿನಗೆ ಕೊಡುತ್ತೇನೆ ಎಂದು ಪ್ರಮಾಣ ಮಾಡಿದನು ಅವಳು ತನ್ನ ತಾಯಿಯ ಬಳಿಗೆ ಹೋಗಿ ಅಮ್ಮ ನಾನು ಏನನ್ನು ಕೇಳಿಕೊಳ್ಳಲಿ ಎಂದು ವಿಚಾರಿಸಿದಳು ಸ್ನಾನಿಕ ಯುವನ ತಲೆಯನ್ನು ಕೇಳು ಎಂದು ಆಕೆಯ ಮಗಳನ್ನು ಪ್ರೇರೇಪಿಸಿದಳು ಕೂಡಲೇ ಅವಳು ಅರಸನ ಬಳಿಗೆ ಧಾವಿಸಿ ಸ್ನಾನಿಕ ಯುವನ ತಲೆಯನ್ನು ಇದೀಗಲೇ ಒಂದು ತಟ್ಟೆಯಲ್ಲಿ ತರಿಸಿಕೊಡಿ ಇದೇ ನನ್ನ ಬೇಡಿಕೆ ಎಂದು ಕೇಳಿಕೊಂಡಳು ಅರಸನಿಗೆ ಅತೀವ ದುಃಖವಾಯಿತು ಆದರೂ ಅತಿಥಿಗಳೆಲ್ಲರ ಮುಂದೆ ತಾನು ಮಾಡಿದ ಪ್ರಮಾಣದ ನಿಮಿತ್ತ ಅವಳ ಕೋರಿಕೆಯನ್ನು ನಿರಾಕರಿಸಲು ಆಗಲಿಲ್ಲ ಆದುದರಿಂದ ಅವನು ಒಬ್ಬ ಪಹರೆಯವನನ್ನು ಕರೆದು ಕೂಡಲೇ ಯುವಾನನ ತಲೆಯನ್ನು ತರಬೇಕೆಂದು ಅವನಿಗೆ ಆಜ್ಞೆ ಮಾಡಿ ಕಳುಹಿಸಿದನು ಪಹರೆಯವನು ಸೆರೆಮನೆಗೆ ಹೋಗಿ ಯವಾನನ ತಲೆಯನ್ನು ಕತ್ತರಿಸಿ ಅದನ್ನು ತಟ್ಟೆಯಲ್ಲಿ ಇಟ್ಟು ಹುಡುಗಿಗೆ ತಂದುಕೊಟ್ಟನು ಅವಳು ಅದನ್ನು ತನ್ನ ತಾಯಿಗೆ ಕೊಟ್ಟಳು ಇದನ್ನು ಕೇಳಿದ ಯುವ ನನ್ನ ಶಿಷ್ಯರು ಅಲ್ಲಿಗೆ ಬಂದು ಶವವನ್ನು ತೆಗೆದುಕೊಂಡು ಹೋಗಿ ಸಮಾಧಿ ಮಾಡಿದರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೆ ನಿಮಗೆ ಸ್ತುತಿ ಸಲ್ಲಲಿ